1ನೇ ತಾರೀಕು ಆಯುಧ ಪೂಜೆ ದಿವಸ ಬಂದು ದಮ್ಮಿನ ಕಾಯಿಲೆ ಜಾಸ್ತಿ ಆಗಿಬಿಟ್ಟು ಸಾಗರದ ಸರ್ಕಾರಿ ಆಸ್ಪತ್ರೆಗೆ ಬಂದು ಸೇರಿದ್ದೀನಿ. ತುಂಬ ಫುಲ್ಲು ಹುಷಾರಿರಲಿಲ್ಲ, ಆರೋಗ್ಯ ಸರಿ ಇಲ್ಲ, ದಮ್ಮಿನ ಕಾಯಿಲೆ ಜಾಸ್ತಿ ಆಗಿಬಿಟ್ಟು ಈ ಸೈಕ್ಲೋನ್ ಎಫೆಕ್ಟ್ ಆಯಿತು ಅಂದರೆ ನನಗೆ ತುಂಬ ಆಗುತ್ತೆ. ಅದರಲ್ಲೂ ಸಾಗರದ ಕಡೆ ನೋಡಿ, ಇದು ಸಾಗರದ ಸರಕಾರಿ ಆಸ್ಪತ್ರೆ, ICU ಆಸ್ಪತ್ರೆ ಇದು, ICU ward ಇದು. ನೋಡಿ, ಈ ವಾರ್ಡ್ ನಂದು, ಈ ಬೆಡ್ ನಂದು, 10ನೇ ನಂಬರ್ ಬೆಡ್ಡು. ನೋಡಿ, ಈಗ ಆಸ್ಪತ್ರೆ ನೀಟಾಗಿದೆ. ಸರ್ಕಾರಿ ಆಸ್ಪತ್ರೆ ನೀಟಾಗಿರಲ್ಲ ಅಂತ ಹೇಳ್ತಾರೆ. ಇವತ್ತಿಗೆ 7ನೇ ದಿವಸ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾಯಿದ್ದೀನಿ, ಸ್ವಲ್ಪ ಸುಧಾರಿಸ್ಕೊಂಡು. 11:45. ನನ್ನ ಮಗಳು ಬೆಳಿಗ್ಗೆ ಹೋಗಬೇಕು ಅಂದರೆ ಮಲ್ಕೊಂಡಿದ್ದಾಳೆ. ಬೆಂಗಳೂರಿಂದ ಒಬ್ಬಳು ಬಂದು 5 ದಿವಸ ಡ್ಯೂಟಿ ಮಾಡಿದ್ಲು, ಇನ್ನೊಬ್ಬಳು ಒಂದು 3 ದಿವಸ. ನೋಡಿ ಹೇಗೆ ನೀಟಾಗಿದೆ ICU ward ಇದು, ಎಷ್ಟು ಸ್ವಚ್ಛವಾಗಿದೆ ನೋಡಿ. ನಂದಿದು ಈ ಬೆಡ್ ಇದು 10ನೇ ನಂಬರ್ ಬೆಡ್ಡು. ತುಂಬ ಚೆನ್ನಾಗಿ ನೋಡ್ಕೋತಾರೆ ಡಾಕ್ಟ್ರುಗಳೆಲ್ಲ, ಫುಲ್ಲು ಭಾಳ ಆಸ್ತಿ ವಹಿಸಿ ನೋಡ್ಕೋತಾರೆ. ಫ್ರೀ ಎಲ್ಲ ಎಲ್ಲ ಫ್ರೀ ಇದೆ. ಹಾಗಾಗಿ ಆಧಾರು ರೇಷನ್ ಕಾರ್ಡ್ ಕೊಟ್ಟರೆ ಎಲ್ಲ ಫ್ರೀ. ಸುಧಾರಿಸಿದ್ದೀನಿ, ನಾಳೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಸಾಕಾಗಿತ್ತು, ಹಾಗೆ ಕೂತ್ಕೊಂಡು ನೋಡಿದೆ. ಹೀಗೆ ನೋಡ್ತಾ ನಿಮಗೆ ರೆಕಾರ್ಡ್ ಮಾಡಾಕಿದ್ದೀನಿ. 11:45 ಗಂಟೆ ಈಗ ಒಬ್ಬಳು ಮಲಗಿದ್ದಾಳೆ, ಬೆಳಗ್ಗೆ ಬೇಗ ಏಳಬೇಕು ಅಂತ. ನೋಡಿ ಸ್ನೇಹಿತರೆ, ಹೇಗಿದ್ದಾಳೆ, ಹೇಗಾಗಿದ್ದೀನಿ, ವಾಯ್ಸ್ ಇಲ್ಲ ಬೇರೆ, ಮಾತಾಡೋಕ್ಕಾಗಲ್ಲ. ಆದರೆ ಆಸ್ಪತ್ರೆ ಸ್ವಚ್ಛವಾಗಿದೆಯಲ್ಲ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಖುಷಿಯಾಗಿ. ಇಲ್ಲದಿದ್ದರೆ ಗಲೀಜಾಗಿದ್ದರೆ ಒಂಥರ ಹಿಂಸೆ ಆಗ್ತಿತ್ತು. ಬೆಳಿಗ್ಗೆ ಯಾರೋ ತೀರೋದ್ರು, ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ನೋಡಿ ಒಂದು ಸ್ವಲ್ಪ ಜೀವ ಹಿಂಸೆ ಆಯಿತು. ಹೀಗಾಗಿದೆ, ಹೇಗಿದ್ದೀನಿ ನಾನೀಗ, ಹುಷಾರಾಗಿದ್ದೀನಿ ಸ್ವಲ್ಪ. ಇವತ್ತು 8ನೇ ತಾರೀಕು ಡಿಸ್ಚಾರ್ಜ್ ಮಾಡ್ತೀನಿ ಅಂದಿದ್ದಾರೆ.